Mangaluru bank ದರೋಡೆಯ ರಹಸ್ಯವನ್ನ ಇದೀಗ ಭೇದಿಸಿದ್ದಾರೆ ಪೊಲೀಸರು ಅಂತ ಹೇಳಲಾಗ್ತಾ ಇದೆ. ರಹಸ್ಯವನ್ನ ಭೇದಿಸಿರುವಂತಹ ಪೊಲೀಸರಿಗೆ ಮಹತ್ವದ ಮಾಹಿತಿಗಳು ಕೂಡ ಸಿಕ್ಕಿದೆ. ಈ ನಟೋರಿಯಸ್ ಗ್ಯಾಂಗ್ನ ಸ್ಫೋಟಕ ಮಾಹಿತಿಯನ್ನ ಸದ್ಯ ಪೊಲೀಸರು ಕಲೆ ಹಾಕಿದ್ದಾರೆ. ಮಂಗಳೂರಿನ ದರೋಡೆ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕಿದ್ದು, ಈ ನಟೋರಿಯಸ್ ಗ್ಯಾಂಗ್ನ ಸ್ಫೋಟಕ ಮಾಹಿತಿ ಬಯಲಿಗೆಳೆದಿದ್ದಾರೆ. ಬ್ಯಾಂಕ್ ರಾಬರಿಗೂ ಮೊದಲೇ ಮುಂಬೈ ಪೊಲೀಸರಿಗೆ ಸಿಕ್ಕಿತ್ತಂತೆ ಇದರ ಸುಳಿವು. ಹನ್ನೆರಡು ಕೋಟಿ ದರೋಡೆ ಮಾಡಿದ್ದು ಒಟ್ಟು ಆರು ಮಂದಿಯ ಗ್ಯಾಂಗ್ ಅಂತೆ. ದರೋಡೆ ರಹಸ್ಯವನ್ನ ಸದ್ಯ Mangaluru ಪೊಲೀಸರು ಭೇದಿಸಿದ್ದಾರೆ. ಪೊಲೀಸರಿಗೆ ಸುಳಿವು ಸಿಕ್ತಿದ್ದಂತೆ ನಟೋರಿಯಸ್ ಗ್ಯಾಂಗ್ನ ಜನ್ಮ ಜಾಲಾಡಿದ್ದಾರೆ. ಹನ್ನೆರಡು ಕೋಟಿ ದರೋಡೆ ಮಾಡಿದ್ದು ಒಟ್ಟು ಆರು ಮಂದಿಯ ಗ್ಯಾಂಗ್ ಅನ್ನುವಂಥದ್ದು ಪೊಲೀಸರ ತನಿಖೆಯಲ್ಲಿ ಹೊರಬಂದಿದೆ. ಕಾರಿನಲ್ಲಿ ಹಣ ಚಿನ್ನದ ಸಹಿತ ಏಳು ನೂರು ಕಿಲೋಮೀಟರ್ ಪ್ರಯಾಣ ಮಾಡಿದ್ದಾರೆ. ಅಜ್ಞಾತ ಸ್ಥಳದಲ್ಲಿ ಕಾರು ಬಿಟ್ಟು ಚಿನ್ನ ಬಿಚ್ಚಿಟ್ಟು ಚಿನ್ನವನ್ನು ಬಚ್ಚಿಟ್ಟು ಎಸ್ಕೇಪ್ ಆಗಿದ್ರು ಗ್ಯಾಂಗ್ ಅಂತ ಹೇಳಲಾಗ್ತಾ ಇದೆ. ಕದ್ದ ಹಣ ಚಿನ್ನದ ಸಹಿತ ಏಳು ನೂರು ಕಿಲೋಮೀಟರ್ ಪ್ರಯಾಣವನ್ನು ಕೂಡ ಮಾಡಿದ್ರು ಈ ಕದೀಮರು ಅನ್ನುವಂಥ ಮಾಹಿತಿ ಇದೆ. ಕದ್ದ ಆ ಒಂದು ರಾಬರಿ ಮಾಡಿದಂತ ಗ್ಯಾಂಗ್ನ ಮುರುಗನ್ ಡಿ ದೇವರ್ ವ್ಯಕ್ತಿ ಯಾರು, ಅವರ ಒಂದು ಭಾವಚಿತ್ರ ಈಗ ಸದ್ಯ ಸಿಕ್ಕಿರುವಂಥದ್ದು. ಆ ಒಂದು Mangaluru ಬ್ಯಾಂಕ್ನ ದರೋಡೆಯ ಮುಖ್ಯ ರೂವಾರಿಯೇ ಈ ಮುರುಗನ್ ಅಂತ ಹೇಳ್ತಾ ಇದ್ದಾರೆ. ಇನ್ನು ರಾಜೇಂದ್ರನ್ ಮತ್ತೊಬ್ಬ ವ್ಯಕ್ತಿ, ರಾಜೇಂದ್ರನ್ ಕೂಡ ಈ ದರೋಡೆ ಗ್ಯಾಂಗ್ನ ಭಾಗವಾಗಿದ್ರು ಅನ್ನುವಂಥ ಮಾಹಿತಿ ಇದೆ. ಸದ್ಯ ಆರು ಮಂದಿ ಈ ದರೋಡೆಯ ಪ್ರಮುಖ ರೂವಾರಿಗಳು, ಆರು ಮಂದಿಯ ತಂಡ ಸೇರಿ ಈ ಕಳ್ಳತನವನ್ನ ಮಾಡಿದ್ದಾರೆ, ದರೋಡೆಯನ್ನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ಪೊಲೀಸರು ಈಗ ಕಲೆ ಹಾಕಿದ್ದು, ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಮುಂಬೈನಲ್ಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಕೆಚ್ ಅನ್ನ ಹಾಕಿದ್ರು. ಮುಂಬೈ ಮೂಲಕವೇ ಈ ಬ್ಯಾಂಕಲ್ಲಿ ದರೋಡೆ ಮಾಡೋ ಬಗ್ಗೆ ಸಾಕಷ್ಟು ಪ್ಲಾನ್ ಅನ್ನ ಹಾಕಿಕೊಂಡಿದ್ರು ಅನ್ನುವಂಥದ್ದನ್ನ ಸದ್ಯ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಸುಮಾರು ಆರು ತಿಂಗಳಿನಿಂದ ಈ ಬ್ಯಾಂಕಲ್ಲಿ ರಾಬರಿ ಮಾಡುವ ಬಗ್ಗೆ ಈ ಕದೀಮರು ಟಾರ್ಗೆಟ್ ಅನ್ನ ಮಾಡಿ ಪ್ಲಾನ್ ಅನ್ನ ಹಾಕಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ಸದ್ಯ ಪೊಲೀಸರು ಕಲೆ ಹಾಕಿದ್ದಾರೆ.